ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ಪರಿಶೀಲನೆಯ ಬಗ್ಗೆ, ಸ್ಥಳ ಪರಿಶೀಲನೆ ಹಾಗೂ ಆ ಮನೆಯ ಪ್ಲ್ಯಾನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಹಿಂದಿನ ತಿಂಗಳು ಮಂಗಳೂರಿಗೆ ಹೋದಾಗ ಮಂಗಳೂರಿನಿಂದ ಉಡುಪಿ ಮಾರ್ಗವಾಗಿ ಹೋಗುವ ಮಾರ್ಗದ ಮಧ್ಯೆ ಹಳೆ ಅಂಗಡಿ ಅಂತೇಳಿ ಇದೆ. ಆ ಹಳೆ ಅಂಗಡಿ ಹತ್ರ ನನ್ನೊಬ್ಬರು ಕಸ್ಟಮರ್ ಫೇಸ್ಬುಕ್ನಲ್ಲಿ ನನ್ನ ವಾಸ್ತುಗಳ ಆರ್ಟಿಕಲ್ಸನ್ನೆಲ್ಲ ನೋಡಿ 6 ತಿಂಗಳ ಹಿಂದೆ ಒಮ್ಮೆ ನನಗೆ ಫೋನ್ ಕರೆ ಮಾಡಿದರು. ನಾವೊಂದು ಮನೆ ಕಟ್ಟಬೇಕಂತ ಇದ್ದೇವೆ, ನೀವು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮಗೆ ಮನೆ ಪ್ಲ್ಯಾನ್ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡಿದ್ರು. ನಾನು ಹಿಂದಿನ ತಿಂಗಳು ಮಂಗಳೂರಿಗೆ ಹೋದಂಥ ಒಂದು ಸಂದರ್ಭದಲ್ಲಿ ಹಳೆ ಅಂಗಡಿಯಿಂದ ಅವರು ಮನೆ ಕಟ್ತಕ್ಕಂಥ ಸ್ಥಳಕ್ಕೆ ಕರ್ಕೊಂಡೋದರು. ಆ ಸ್ಥಳದ ಅದೃಷ್ಟನೋ ಅಥವಾ ಇವರ ಅದೃಷ್ಟನೋ ಗೊತ್ತಿಲ್ಲ, ಬಟ್ ಉತ್ತರ ಈಶಾನ್ಯಕ್ಕೆ ಮಾರ್ಗ ಇದೆ. ಹಾಗೆ ಆ ಸ್ಥಳದ ಪಶ್ಚಿಮ ಭಾಗ, ನೈಋತ್ಯ ಈ ಭಾಗಗಳಲ್ಲಿ ಗುಡ್ಡ ಇದೆ, ವಾಯುವ್ಯನೂ ಸಹ ಬರ್ತದೆ. ಈ ಭಾಗಗಳಲ್ಲಿ ತುಂಬ ಮಣ್ಣಿನ ಎತ್ತರವಾದಂಥ ಗುಡ್ಡ ಇದೆ. ಆ ಸ್ಥಳ ಪರಿಶೀಲನೆ ಎಲ್ಲ ಮಾಡಿ ಯಾವ ರೀತಿ ಮನೆ ಕಟ್ಕೋಬೇಕು, ಯಾವ ಭಾಗವನ್ನು ಹೆಚ್ಚಾಗಿ ಖಾಲಿ ಬಿಡಬೇಕು ಅಂತೇಳಿ ಸಲಹೆಯನ್ನು ಕೇಳಿದರು. ಅವ್ರಿಗೆ ಉತ್ತರ ಈಶಾನ್ಯ ಪೂರ್ವದ ಭಾಗ ಹೆಚ್ಚು ಸ್ಥಳ ಬಿಡಲಿಕ್ಕೆ ಸಜೆಷನನ್ನು ಕೊಡಲಿಕ್ಕೆ ಹೇಳಿ ಆಯಿತು. ಅನಂತರ ಅವರು ನಮಗೆ ಒಂದು ಮನೆಯ ಪ್ಲ್ಯಾನ್ ಮಾಡಿಕೊಡಿ ಅಂತೇಳಿ ಸಲಹೆಯನ್ನು ಕೇಳಿದರು. ಅವರಿಗೆ 29 33ರ ಅಳತೆಯಲ್ಲಿ ಅವರಿಗೆ ಒಂದು 2 ಬೆಡ್ರೂಮ್ ಇರ್ತಕ್ಕಂಥದ್ದು, ಒಂದು ಕಾಮನ್ ಬಾತ್ರೂಮ್ ಇರ್ತಕ್ಕಂಥದ್ದು, ಒಂದು ಡೈನಿಂಗ್ ರೂಮ್ ಇರ್ತಕ್ಕಂಥದ್ದು, ಹಾಗೆ ಹಾಲು, ದೇವರ ಪೂಜಾ ಕೊಠಡಿ, ಈಚೆ ಕಡೆಯಲ್ಲಿ ಸಿಟೌಟನ್ನು ಸೇರಿ ವರ ಆಯದಿಂದ ಈ ಆಯವನ್ನು ಅವರಿಗೆ ಪ್ಲ್ಯಾನ್ ಮಾಡಿ ಕೊಡಲಿಕ್ಕಾಯಿತು. ಇದಕ್ಕೂ ಮುಂಚೆ ಒಂದು ಇನ್ಸಿಡೆಂಟ್ ಆಗಿದೆ. ಅವರು ಅಲ್ಲೇ ಪಕ್ಕದಲ್ಲೇ ಒಂದು ಸ್ಥಳವನ್ನು ತೆಗೆದುಕೊಂಡು ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡಿದ್ದಾರೆ. ವ್ಯವಹಾರ ಮಾತುಕತೆ ಮುಗಿದಿದೆ. ಆ ವ್ಯವಹಾರ ಮಾತುಕತೆ ಮುಗಿದು ಎಲ್ಲ ಆದ ನಂತರ ಆ ಜಮೀನು ಕೊಟ್ಟವರಿಗೆ ಇನ್ನೊಬ್ಬರು ನಾವು ಹೆಚ್ಚಿಗೆ ಹಣ ಕೊಡ್ತೀವಿ, ನಮ್ಗೆ ಆ ಜಮೀನು ಬೇಕು ಅಂತೇಳಿ ಆ ಜಮೀನಿನ ವ್ಯವಹಾರವನ್ನೇ ಇವರಿಗೆ ಸಿಗ್ದಂಗೆ ಮಾಡಿ ಕಿರಿಕಿರಿ ಉಂಟು ಮಾಡಿ ಆ ಸ್ಥಳವನ್ನು ಬೇರೆಯವರು ತೆಗೆದುಕೊಂಡ್ರು. ಆ ಜಮೀನು ಇವರಿಗೆ ಕ್ಯಾನ್ಸಲ್ ಆಯಿತು. ಆ ಜಮೀನನ್ನು ಈಗ ಇವರು ಅಂದರೆ ಇವರ ಎದುರಿನ ಪಾರ್ಟಿ ತೆಗೆದುಕೊಂಡು 2 ವರ್ಷ ಆಗಿದೆ. ಈಗ ಆ ಸ್ಥಳದಲ್ಲಿ ಅವರು ಮನೆಯನ್ನು ಕಟ್ತಾ ಇದ್ದಾರೆ. ಆ ಮನೆ ಕಟ್ಟಬೇಕಾದ್ರೆ ಏನಾಗಿದೆ ಅಂತಂದರೆ, ಪೂರ್ವದಲ್ಲಿ ಮನೆ ತಗ್ಗಲ್ಲಿದೆ, ಮಣ್ಣಿನ ಗುಡ್ಡೆ 4 ಅಡಿ ಅಥವಾ 3 ಅಡಿಯಷ್ಟು ಎತ್ತರದಲ್ಲಿ ಆಪೋಸಿಟಲ್ಲಿದೆ. ಹಾಗೆ ಉತ್ತರ ದಿಕ್ಕಿನಲ್ಲೂ ಮಣ್ಣಿದೆ. ಮನೆಯಿಂದ ಆಚೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪಶ್ಚಿಮ ವಾಯುವ್ಯದಿಂದ ಅವರು ಆಚೆ ಹೋಗಬೇಕಾಗುತ್ತೆ. ಆದರೆ ಅವರು 1.5 ವರ್ಷಗಳಿಂದ ಆ ಸ್ಥಳದಲ್ಲಿ ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಮನೆಯ ಪ್ರೋಸೆಸ್ಸಿಂಗ್ ಆಗ್ತಾನೇ ಇಲ್ಲ. ಕಾರಣ, ಪೂರ್ವ ದಿಕ್ಕಲ್ಲಿ ಎತ್ತರವಾದಾಗ, ಹಾಗೆ ಈಶಾನ್ಯ ದಿಕ್ಕು ಉತ್ತರ ದಿಕ್ಕುಗಳು ಎತ್ತರವಾದಾಗ ಆ ಮನೆಯ ಕಾರ್ಯ ಪೂರ್ಣ ಆಗೋದು ಕಷ್ಟ ಸಾಧ್ಯ ಆಗುತ್ತೆ. ಅದೇ ರೀತಿ ಆ ಮನೆಯವರು ಎಷ್ಟೇ ಪ್ರಯತ್ನ ಮಾಡಿದರೂ, ಹಾಗೆ ಏನೇ ಪ್ಲ್ಯಾನ್ ಮಾಡಿದರೂ ಸಹ ವಾಸ್ತು ಪ್ರಕಾರನೂ ಕಟ್ಕೊಳ್ಳಿಕ್ಕಾಗ್ತಾಯಿಲ್ಲ, ಆ ಮನೆಯು ಪರಿಪೂರ್ಣ ಆಗ್ತಾಯಿಲ್ಲ. ಹಾಗೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಸ್ಥಳ ಪರಿಶೀಲನೆ ಮಾಡದೇ ಇದ್ದರೆ ಅಥವಾ ಮನೆ ಕಟ್ತಕ್ಕಂಥ ಸಂದರ್ಭದಲ್ಲಿ ವಾಸ್ತುವನ್ನು ಗಮನಿಸದೇ ಇದ್ದರೆ ನಷ್ಟಕ್ಕೆ, ಕಷ್ಟಕ್ಕೆ ಮತ್ತು ದಿನ ಮುಂದಕ್ಕೋಗುತ್ತೆ ಹೊರತು ಆ ಮನೆಯ ಕಾರ್ಯ ಪೂರ್ಣ ಆಗೋದಿಲ್ಲ. ಈ ಕರೆಸ್ಕೊಂಡಿರ್ತಕ್ಕಂಥವ್ರಿಗೆ ನಾನು ಅವರ ಮನೆಯ ಪ್ಲ್ಯಾನೆಲ್ಲ ಮಾಡಿಕೊಟ್ಟ ಮೇಲೆ ಆ ಪ್ಲ್ಯಾನನ್ನು ಇಂಜಿನಿಯರ್ ಹತ್ರ ಕನ್ವರ್ಟ್ ಮಾಡಿಸ್ಕೊಂಡು ಇದ್ದಾರೆ. ಹಾಗೆ ಅಲ್ಲಿನ ಪಂಚಾಯಿತಿಯಲ್ಲಿ ಲೈಸೆನ್ಸ್ ಎಲ್ಲ ಪಡ್ಕೊಳ್ಳಿಕ್ಕೆ ಸಂಬಂಧಿಸಿದ ಸಲಹೆ ಮಾರ್ಗದರ್ಶನಗಳನ್ನು ಕೇಳಿದರು. ಯಾವ ರೀತಿ ಯಾವ ಭಾಗದಿಂದ ಮನೆಯನ್ನು ಕಟ್ಟಬೇಕು ಅಂತೇಳಿ ಅದಕ್ಕೂ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿಸಿದ್ದೇನೆ. ಆ ಪ್ರಕಾರ ಇವರೀಗ ಪ್ಲ್ಯಾನ್ ಪ್ರಿಪೇರ್ ಮಾಡಿ ಪಂಚಾಯತಿಗೆ ಅಪ್ಲೈ ಮಾಡ್ತಾಯಿದ್ದಾರೆ. ವೀಕ್ಷಕರೇ, ಉದ್ದೇಶ ಇಷ್ಟೇ, ಯಾರೇ ಮನೆ ಕಟ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ಕಟ್ಕೊಳ್ಳಿ. ಆದರೆ ವಾಸ್ತು ಯಾರಿಗೂ ಮೋಸ ಮಾಡಲ್ಲ, ಸಮಸ್ಯೆಯನ್ನು ಕ್ರಿಯೇಟ್ ಮಾಡಲ್ಲ. ಸಾಧ್ಯವಾದಷ್ಟು ವಾಸ್ತು ಪ್ರಕಾರ ಕಟ್ಕೊಂಡು ಶುಭ ಫಲಗಳನ್ನು ಪಡ್ಕೊಂಬೋದು ತುಂಬ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.